ಓಂ ಗುರುಭ್ಯೋ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ ಶಿವಾನಂದ ಜೋಶಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾಗಿ ವರ್ಷ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ದ್ವಾದಶ ರಾಶಿಗಳ ವರ್ಷ ಭವಿಷ್ಯದಲ್ಲಿ ಇವತ್ತಿನ ರಾಶಿ ಸಿಂಹ. ಈ ಸಿಂಹ ರಾಶಿಯವರ ಭವಿಷ್ಯವನ್ನು ನಾನು ತಿಳಿಸ್ತಾ ಇದ್ದೇನೆ. ಸಿಂಹರಾಶಿಯವರು ಈ ವರ್ಷದಲ್ಲಿ ವಿಶೇಷವಾದಂಥ ಸ್ಥಾನವನ್ನು ಪಡಿತಾರೆ. ಯಾಕೆಂದರೆ ಗುರು ಬಲವನ್ನೇ ಹೊಂದದೇ ಇರತಕ್ಕಂಥ ಸಾಮರ್ಥ್ಯ ಇತ್ತು. ಚಿಂತೆಯನ್ನು ಮಾಡ್ತಕ್ಕಂಥ ಗುರು ಇವತ್ತಿನವರೆಗೂ ನಿಮಗಿದ್ದ ಮೇ ತಿಂಗಳವರೆಗೂ ಚಿಂತಾಕಾರಕ. ಅದಕ್ಕೆ ನಾವು ಲೋಹಪಾದ ಗುರು ಅಂತ ಹೇಳ್ತೀವಿ ಸಿಂಹರಾಶಿಯವರಿಗೆ. ಈ ಲೋಹಪಾದದಲ್ಲಿ ಗುರು ಬಂದು ನಿಮಗೆ ಆದಷ್ಟು ಚಿಂತೆ, ಯೋಚನೆ, ಆಲೋಚನೆ ಮತ್ತು ನಾನಾ ಥರದ ಅಪಮಾನ ಅವಮಾನಗಳನ್ನು ಈ ವರ್ಷದಲ್ಲಿ ನೀವು ಸುಮಾರಾಗಿ ಅನುಭವಿಸಿದ್ದೀರ. ರಾಜಕೀಯವಾಗಿ ಬೆಳೆಯುವಂಥ ಸಂದರ್ಭದಲ್ಲಿ ಕೂಡ ಕೆಲವೊಂದು ರೀತಿಯ ನೋವುಗಳನ್ನು ಅನುಭವಿಸ್ತಿರ್ತೀರ. ಸ್ಥಾನ ಪಲ್ಲಟ ಯೋಗ ಅಥವಾ ಸ್ಥಾನದಿಂದ ವಂಚಿತರಾಗಿರ್ತೀರ. ಈ ಎಲ್ಲದಕ್ಕೂ ಉತ್ತರ ಮೇ ತಿಂಗಳ ನಂತರ ಬರುತ್ತೆ ನಿಮಗೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕರ ನಂತರ ಗುರು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ, ಹೊಸ ಗಾಳಿ, ಹೊಸ ಒಂದು ವಸಂತವನ್ನು ನಿಮ್ಮ ಜೀವನದಲ್ಲಿ ತರ್ತಾನೆ ಅಂತ ಹೇಳ್ಬೋದು. ಇದರಿಂದ ನೀವು ಮೇ ತಿಂಗಳವರೆಗೂ ಎಷ್ಟು ಸೌಮ್ಯವಾಗಿರ್ತೀರೋ, ಎಷ್ಟು ಮಾನಪಮಾನವನ್ನು ಸಹಿಸ್ತೀರೋ ಅಥವಾ ಎಷ್ಟು ನೀವು ನೋವನ್ನು ಸಹಿಸ್ತೀರೋ ಅದರ ಹತ್ತು ಪಟ್ಟು ಲಾಭ ಅಥವಾ ಸೌಖ್ಯ, ಸಮೃದ್ಧಿ ಮತ್ತು ಸುಖವನ್ನು ನೀವು ಪ್ರಾಪ್ತಿ ಮಾಡಿಕೊಳ್ತಕ್ಕಂಥ ಯೋಗ ಮೇ ಹದಿನಾಲ್ಕರ ನಂತರ ಬರುತ್ತೆ. ಈ ಸಿಂಹರಾಶಿಯವರಿಗೆ ವಿಶೇಷವಾಗಿ ಬಂದು ಸಪ್ತಮಕ್ಕೇ ಶುಕ್ರ. ಈ ಸಪ್ತಮಕ್ಕೆ ಶುಕ್ರ ಶನಿ ಅಂತಕ್ಕಂಥದ್ದು ಇದ್ದಾನೆ. ಅಂದರೆ ನಿಮಗೆ ಏಳನೇ ಶನಿ ಅಂತ ಹೇಳ್ತೀವಿ. ಈಗ ಮುಂದೆ ಬರ್ತಾನೆ ಮೇ ತಿಂಗಳ ನಂತರ ಅಷ್ಟಮ ಶನಿ ಬರ್ತಾನೆ ನಿಮಗೆ. ಈ ಅಷ್ಟಮ ಶನಿ ಬಂದಾಗ ಸ್ವಲ್ಪ ಆಕ್ಸಿಡೆಂಟ್ ಘಟನೆಗಳು ನಡೆಯುವಂಥದ್ದು, ಶಸ್ತ್ರಕ್ರಿಯೆ ಆಗುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ನಿಮ್ಮಲ್ಲಿ ಗೊಂದಲ ಅಂತಕ್ಕಂಥ ಭಯ ಹುಟ್ಟುವಂಥದ್ದು, ಅದಕ್ಕೆ ಮರಣ ಭಯ ಅಂತ ಕೂಡ ಹೇಳ್ತೀವಿ, ಮೃತ್ಯು ಭಯ ಅನ್ನುವಂಥದ್ದು ಕೂಡ ಹೇಳ್ತೀವಿ. ಇಂಥ ಘಟನೆಗಳು ಬರುವಂಥದ್ದು. ಆದಷ್ಟು ವಾಹನದಿಂದ ಮುಕ್ತರಾಗಬೇಕು. ವಾಹನದಲ್ಲಿ ಬಹಳಷ್ಟು ನೀವು ಓಡಾಡಬಾರ್ದು ಅಥವಾ ಓಡಾಡಲೇಬೇಕು ಅಂತ ಪ್ರಸಂಗ ಬಂದಾಗ ಜಾಗೃತಿ ವಹಿಸ್ಕೊಂಡು ಹೋಗಬೇಕು. ಉಪಾಯ ಅನ್ನುವಂಥದ್ದು ಏನಿದೆ ಅಂದರೆ, ನೀವು ಯಾವತ್ತೂ ನೀವು ದೂರದ ಪ್ರವಾಸ ಮಾಡ್ತೀನಿ ಅನ್ನುವಾಗ ಈ ಮೊಸರನ್ನವನ್ನು ತಿಂದ್ಕೊಂಡು ಹೋಗಬೇಕು. ಯಾಕಂದರೆ ಈ ಅಪಾಯದಿಂದ ಮುಕ್ತನಾಗತಕ್ಕಂಥದ್ದಕ್ಕೆ ಈ ಮೊಸರನ್ನ ಭಾಳ ಉತ್ತಮ. ನೆಗ್ ರೆಗ್ಯುಲರಾಗಿ ಓಡಾಡ್ತಾ ಇರ್ತೀರ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಕೆಡಕ್ಕೆ ಆಗಬೇಕು ಅನ್ನೋದಿದ್ದರೆ ಸುಮ್ಮನೆ ಎಡು ನಡೆದುಕೊಂಡು ಹೋಗುವಾಗಲೇ ಕೆಡಕ್ ಎಡವಬಹುದು ಅಂತ. ಆದರೆ ಕೆಡಕಾಗಬಾರ್ದು ಅಂತ ಹೇಳೋದಕ್ಕಾಗಿ ಈ ಭಗವಂತನಿಗೆ ನೀವು ದೂರದ ಒಂದು ಪ್ರವಾಸವನ್ನು, ಅತಿ ವೇಗವಾದ ಪ್ರವಾಸವನ್ನು ಮಾಡುವಂಥ ಸಂದರ್ಭ ಈ ಸಿಂಹರಾಶಿಯವರಿಗಿದ್ದರೆ ಖಂಡಿತ ಅವರು ಮೊಸರನ್ನವನ್ನು ತಿಂದ್ಕೊಂಡು ಹೋಗಬೇಕು. ಈ ವರ್ಷ ಪೂರ್ತಿ ಅಷ್ಟಮ ಶನಿ ಪ್ರಯೋಗ ಮಾರ್ಚದಿಂದ ಶುರುವಾಗುತ್ತೆ. ಅಂದರೆ ಒಂಬತ್ತು ತಿಂಗಳು ಎಫೆಕ್ಟ್ ನಿಮಗಿರುತ್ತೆ. ಅಂದರೆ ಪೂರ್ಣ ಎರಡೂವರೆ ವರ್ಷನೇ ಇರುತ್ತೆ. ಆದರೆ ಅಷ್ಟಮ ಶನಿ ಎಫೆಕ್ಟು ತುಂಬ ಸ್ವಲ್ಪ ಇದೆ. ಹಾಗೆ ಗುರು ನಿಮಗೆ ಫಲಗಳನ್ನು ಕೊಡ್ತಾನೆ. ಈ ಗುರು ಬಂದು ಏಕಾದಶಿ ಮನೆಗೆ ಮೇ ತಿಂಗಳ ನಂತರ ಬರ್ತಾನೆ. ಇವತ್ತಿನವರೆಗೂ ಕರ್ಮದಲ್ಲಿದ್ದ ತಾನು ಶತ್ರು ಮನೆಯಲ್ಲಿದ್ದಾನೆ, ಅವನು ಮಂದನಾಗ್ತಾನೆ. ಯಾಕಂದರೆ ಈ ಕೇಂದ್ರದಲ್ಲಿ ಗುರು ಬಂದಾಗ ತನ್ನ ಶಕ್ತಿಯನ್ನು ಆದಷ್ಟು ಪ್ರಖರತೆ ಕೊಡೋದಿಲ್ಲ. ಕೇಂದ್ರದಲ್ಲಿ ಇರ್ತಾನೆ, ಒಳ್ಳೆಯ ಫಲ ಕೊಡಬೇಕು ನಿಜ, ಆದರೆ ದ್ವಾ ಈ ಗೋಚಾರದಲ್ಲಿ ಬಂದಾಗ ಸ್ವಲ್ಪ ಕಷ್ಟ ಕೊಡ್ತಾನೆ. ಯಾಕಂದರೆ ಮಿತ್ರ ರಾಶಿ, ಶತ್ರು ರಾಶಿ, ಅಲ್ಲಿ ನೋಡ್ತಕ್ಕಂಥ ಗ್ರಹಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಿರೋದ್ರಿಂದ ನೀವು ಏಕಾದಶದಲ್ಲಿ ಶನಿ ಬರ್ತಾನೆ, ಗುರು ಬರ್ತಾನೆ. ಹನ್ನೊಂದನೇ ಮನೆಯಲ್ಲಿ ಗುರು ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ಬರುವಂಥ ಹಣವನ್ನು ನಿಮಗೆ ಬರುತ್ತೆ, ಋಣಮುಕ್ತರಾಗ್ತೀರಾ. ಯಾಕಂದರೆ ನಿಮ್ಮ ರಾಶಿಯಿಂದ ಬಂದು ಆರನೇ ಮನೆಗೆ ವಿಶೇಷವಾಗಿ ಶನೇಶ್ವರ ಇರ್ತಾನೆ. ಅವನು ಶನೇಶ್ವರ ಮೇ ತಿಂಗಳದ ಒಳಗಡೆ ನಿಮಗೆ ಎಲ್ಲೋ ಒಂದು ಕಡೆ ಆರ್ಥಿಕ ಬದಲಾವಣೆಯನ್ನು ನೋ ನಿರೂಪಿಸಿಕೊಳ್ತಾನೆ, ಅಥವಾ ನಿಮಗೆ ಕಾಯಂ ಉದ್ಯೋಗದ ಒಂದು ಸ್ಥಾನವನ್ನು ಕಲ್ಪಿಸ್ತಾನೆ. ಇಂಥ ಒಂದು ಕಾರಣದಿಂದ ನೀವು ಮುಂದೆ ಬರೋ ಎರಡೂವರೆ ವರ್ಷದ ಕಾಲದ ಕಾಲದ ಸಮಸ್ಯೆ ಇದೆಯಲ್ಲ, ಅದರಿಂದ ಹೊರಗೆ ಬರ್ತೀರಾ ಅಂತ ಹೇಳ್ಬೋದು. ಆದರೂ ನಿಮಗೆ ಶನೇಶ್ವರ ಅಷ್ಟೊಂದು ಕೆಟ್ಟದ್ದು ಮಾಡುವಂಥ ಪ್ರಯತ್ನ ಮಾಡಲ್ಲ. ಕಾರಣ ಏನಂದರೆ ಅವನು ಗುರುವಿನ ಮನೇಲಿ ಹೋಗ್ತಾ ಇದ್ದಾನೆ, ಅಂದರೆ ನಿಮ್ಮ ರಾಶಿಯ ಅಧಿಪತಿಯ ಮಿತ್ರನ ಮನೇಲಿ ಹೋಗ್ತಾ ಇದ್ದಾನೆ. ಹಾಗಿರೋದ್ರಿಂದ ಮಿತ್ರನಿಗೆ ಮಿತ್ರನು ನಿಮ್ಮ ಶತ್ರುವಾಗಿ ಪರಿವರ್ತನೆ ಆಗತಕ್ಕಂಥ ಯೋಗ ಇಲ್ಲ. ಯಾಕಂದರೆ ಶನಿ ಗುರುನಿಗೂ ಸಮ ಸಮತ್ವವನ್ನು ಹೊಂದಿದೆ, ಅಲ್ಲಿ ಶತ್ರುಗಳಲ್ಲ. ಹಾಗಿರೋದ್ರಿಂದ ಆ ಅಷ್ಟಮದಲ್ಲಿ ನಿಮಗೆ ಆದಷ್ಟು ಶನಿಯು ಕೆಟ್ಟದನ್ನು ಮಾಡಲ್ಲ, ಆದರೆ ನಿಮಗೆ ಮಾಡುವಂಥ ರೀತಿಯಲ್ಲಿ ತೋರಿಸ್ತಾನೆ, ಅದು ಖಂಡಿತ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಮತ್ತು ನಿಮ್ಮ ಮನೆಯಲ್ಲಿ ವಿಶೇಷ ಶುಭ ಕಾರ್ಯಗಳನ್ನು ಮಾಡುವಂಥ ಯೋಗ ಕೂಡ ಬರುತ್ತೆ ಈ ವರ್ಷದಲ್ಲಿ. ಯಾಕಂದರೆ ಈ ಗುರು ಏಕಾದಶಿಯಲ್ಲಿ ಬಂದಾಗ ಲಾಭ ಅಂತೂ ಬರುತ್ತೆ, ಅದ್ರ ಜೊತೆಲಿ ಖರ್ಚು ಕೂಡ ಇರುತ್ತೆ. ಶುಭ ಕಾರ್ಯ, ಮದುವೆ, ವಿವಾಹ ಇತ್ಯಾದಿಗಳ ಬಗ್ಗೆ ಯೋಚನೆ ಮಾಡ್ತೀರಾ. ಈ ಯೋಚನೆಗಳಲ್ಲಿ ಮಾಡೋದು ಬೇಡ ಅನ್ನುವಂಥ ದ್ವಂದ್ವತೆಗಳು ಕೂಡ ಆಗುತ್ತೆ. ಯಾಕಂದರೆ ಮೇ ತಿಂಗಳದ ಒಂದು ಆಧಾರದಲ್ಲಿ, ಅಂದರೆ ನಿಮಗೆ ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ನಂತರ ಮೇ ತಿಂಗಳ ಒಳಗಡೆ ವಿಶೇಷವಾದ ಶುಭ ವಿವಾಹ ಮತ್ತು ಶುಭ ಕಾರ್ಯ ನಿಮ್ಮ ಮನೆಯಲ್ಲಿ ನಡೆಯುವಂಥ ಯೋಗ ಇದೆ. ಅದಕ್ಕಾಗಿ ನಿಮ್ಮ ಪ್ರಯತ್ನವನ್ನು ಮಾಡ್ತಾ ಇರಿ ಅಂತ ಹೇಳಬಹುದು. ಮುಖ್ಯವಾಗಿ ಸಿಂಹರಾಶಿಯವರು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಲೇಬೇಕು. ಯಾಕಂದರೆ ಅಗ್ನಿತತ್ವ ಜಾಸ್ತಿ ಇದೆ, ಸಡನ್ಲಿ ಕೋಪ ಅನ್ನುವಂಥದ್ದು ನಿಮಗೆ ಜಾಸ್ತಿ ಬರುತ್ತೆ. ನಿಮ್ಮಲ್ಲಿರುವಂಥ ಪಾಸಿಟಿವ್ ಎನರ್ಜಿಯನ್ನು ನೀವು ಬೂದಿ ಮುಚ್ಚಿದ ಕೆಂಡ ಥರ ಇಟ್ಬಿಟ್ಟಿರ್ತೀರ. ನೀವೇನು ಮಾಡಬೇಕು ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅನ್ನುವಂಥ ಒಂದು ದ್ವಂದ್ವತೆ ಇದೆಯಲ್ವ, ಇದನ್ನು ನೀವು ಹೋಗಲಾಡಿಸ್ಕೋಬೇಕು ಅನ್ನೋದಾದರೆ ಆದಷ್ಟು ದೈವ ಪೂಜನೆಗಳಲ್ಲಿ ನೀವು ಭಾಗಿನರಾಗಬೇಕು, ದೈವತ್ವ ಕಡೆ ಗುಣವನ್ನು ಹೊಂದಿರಬೇಕು ಮತ್ತು ವ್ಯಸನದಿಂದ ಮುಕ್ತರಾಗಬೇಕು. ವ್ಯಸನದಿಂದ ನಿಮ್ಮ ಜೀವನದ ಜೀವನವನ್ನು ನಶಿಸಿ ಹೋಗುವಂಥ ಕ್ರಿಯೆಗೆ ಹೋಗುತ್ತೆ. ಹಾಗಿರೋದ್ರಿಂದ ವ್ಯಸನ ಮುಕ್ತರಾಗಿ ನಿಮ್ಮ ಕಾರ್ಯವನ್ನು ಮಾಡಿ. ಖಂಡಿತವಾಗಿ ನಿಮ್ಮಲ್ಲಿರ್ತಕ್ಕಂಥ ಶಕ್ತಿ ನೀವು ನಿಮ್ಮಲ್ಲಿ ತುಂಬ ಇದೆ, ಆದರೆ ನೀವು ಅದು ಬಳಸ್ಕೊಳ್ತಾ ಇಲ್ಲ ಅಂತ ನಾನು ಹೇಳ್ಬೋದು. ಹಾಗಾಗಿ ತಾವು ಗಳಿಸುವಂಥದ್ದಕ್ಕಿಂತಲೂ ನಿಮ್ಮಲ್ಲಿರೋದನ್ನು ಬೆಳೆಸಿ ಆಟೋಮೆಟಿಕ್ ನಿಮ್ಮ ಉಡಿಯಲ್ಲೇ ಬಂದು ಬೀಳುತ್ತೆ ಎಲ್ಲವೂ ಕೂಡ. ಇಂಥ ಒಂದು ಸಾಮರ್ಥ್ಯ ನಿಮಗೆ ಈ ಸಿಂಹರಾಶಿಯವರಿಗಿದೆ. ಈ ವರ್ಷದಲ್ಲಿ ನೀವು ಹೊಸ ಹೊಸ ಯೋಜನೆಗಳನ್ನು ಹಾಕ್ಕೊಳ್ತೀರಾ, ಆದರೆ ಶತ್ರುತ್ವವನ್ನು ಕಡಿಮೆ ಮಾಡ್ಕೊಳ್ಳಿ, ವೈರತ್ವವನ್ನು ಕಡಿಮೆ ಮಾಡ್ಕೊಳ್ಳಿ. ನಿಮ್ಮಲ್ಲಿರುವಂಥ ಈ ಸ್ನೇಹಪರವಾದಂಥ ಗೆಳೆತನ ಇದೆಯಲ್ಲ, ಸಂಬಂಧಗಳಿದೆಯಲ್ಲ, ಅದಕ್ಕೆ ನೀವು ಮಹತ್ವವನ್ನು ಕೊಡ್ತಾ ಹೋಗಿ. ಮತ್ತೊಬ್ಬರಿಗೆ ಬೇಸರ ತರೋದಕ್ಕಿಂತಲೂ ನೀವು ಸಮಾಧಾನವಾಗಿರುವಂಥ ಕಾರ್ಯನ ಮಾಡಿ. ಜೊತೆಗೆ ಈ ಸಮಾಧಾನ, ಭೇದ, ದಂಡ, ಈ ನಾಲ್ಕು ಏನು ದಂಡ ಕ್ರಿಯೆಗಳಿದೆ, ಅದರಲ್ಲಿ ದಂಡಕ್ರಿಯೆಗೆ ನೀವು ಹೋಗುವಂಥದ್ದು ಬೇಡ. ಸಮಾಧಾನ, ಭೇದ ಬೇಡವಾ, ಅವ್ರ ಜೊತೆಯಲ್ಲಿ ನೀವು ಮಾತಾಡೋದು ಬೇಡ, ಆದಷ್ಟು ದೂರ ಇರಿ. ಅವ್ರ ಬಗ್ಗೆ ನೀವು ಏನೂ ಯೋಚನೆ ಮಾಡೋದು ಬೇಡ. ಆ ರೀತಿ ಇದ್ದಾಗ ಏನಾಗುತ್ತೆ, ಆ ವ್ಯಕ್ತಿಯನ್ನೇ ಪರಿವರ್ತನೆ ಮಾಡುತ್ತೆ ನಿಮ್ಮ ಒಂದು ವರ್ತನೆ. ಹಾಗಿರೋದ್ರಿಂದ ಆ ವ್ಯಕ್ತಿಗಳು ಕೂಡ ನಿಮಗೆ ಸಹಕಾರಿಯಾಗ್ತಾರೆ. ಬಂಧು ವರ್ಗದಲ್ಲಿ ಸ್ವಲ್ಪ ದ್ವೇಷ, ವೈರತ್ವಗಳು ಹುಟ್ಟುವಂಥ ಸಂದರ್ಭ ಇದೆ. ಬಂಧುಗಳು ನಿಮ್ಮ ಮಾತು ಕೇಳಲ್ಲ, ಅಥವಾ ಬಂಧುಗಳು ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ, ಅವರಿಂದ ಕೂಡ ನೀವು ಜಾಗೃತರಾಗಿರಿ. ಈ ವರ್ಷದಲ್ಲಿ ಧನಾತ್ಮಕವಾದ ಬದಲಾವಣೆ, ಖರ್ಚು ವೆಚ್ಚಗಳಿದೆ. ಆದರೂ ಆ ನಿಮಗೆ ಆ ಖರ್ಚಿನ ಒಂದು ಬಾಬತ್ತು ಲಾಭ ಅನ್ನುವಂಥದ್ದು ಇದೆಯಲ್ಲ, ನಿಮಗೆ ಗುರುವಿನಿಂದ ಮೇ ತಿಂಗಳ ನಂತರ ಉತ್ತಮವಾಗಿ ಬರುತ್ತೆ. ನೀವು ಖರ್ಚನ್ನು ಮ್ಯಾನೇಜ್ ಮಾಡ್ತೀರಾ, ಈ ವರ್ಷ ಉತ್ತಮ. ಮತ್ತು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೂ ಕೂಡ ವಿಶೇಷವಾದಂಥ ಒಂದು ಸಕ್ಸಸ್ಫುಲ್ ಅಂತಕ್ಕಂಥದ್ದು ಕಾಣ್ತಾ ಇದೆ. ಹಾಗಿರೋದ್ರಿಂದ ವಿದ್ಯಾರ್ಥಿಗಳು ಸಂಭವನೀಯವಾಗಿ ಯಶಸ್ವಿಯಾಗ್ತಾರೆ. ಸ್ತ್ರೀಯರು ಸ್ತ್ರೀಯರು ನಿಮಗೆ ನಿಮಗೆ ನೋಡಿ, ಪತಿ ಜೊತೆಯಲ್ಲಿ, ಅತ್ತೆ ಮಾವ ಜೊತೆಯಲ್ಲಿ ಈ ಸಂಬಂಧಗಳೇನಿರುತ್ತಲ್ಲ, ನೀವು ಹೊಸದಾಗಿ ಮದುವೆಯಾಗಿ ಆ ಮನೆಗೆ ಹೋಗಿರ್ತೀರ, ಅಲ್ಲಿ ಯಾರನ್ನೂ ನೀವು ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ ಅನ್ನುವಂಥ ಭಾವನೆ ಬರ್ಬೋದು. ಆದರೆ ನಿಮ್ಮಲ್ಲಿ ಏನಿದೆ ಅಂದರೆ ಒಂದು ವಿಶೇಷವಾದ ಶಕ್ತಿ ಇದೆ ಈ ಸಿಂಹರಾಶಿಯವರಿಗೆ. ಗುರುಬಲದ ಪ್ರಭಾವದಿಂದಾಗಿ ನೀವೇನು ಮಾಡಬೇಕು ಅಂತಿದ್ದೀರೋ ಅದು ಮುಂಜಾಗ್ರತವಾಗಿ ಮುಂಚಿತವಾಗಿ ನಿಮ್ಗೆ ಅರ್ಥ ಆಗಿಬಿಡುತ್ತೆ, ತಿಳ್ಕೊಂಡ್ಬಿಡ್ತೀರಾ. ಅದಕ್ಕೆ ಅಂತರ್ಜ್ಞಾನ ಅಂತ ಕೂಡ ಹೇಳಬಹುದು. ನಿಮ್ಮಲ್ಲೇ ಜ್ಞಾನ ಇದೆ, ಅದು ಅಂತರ್ಭುಕ್ತವಾಗಿರುತ್ತೆ, ಅದನ್ನು ಬಹಿರ್ಮುಖವಾಗಬೇಕು, ಅದನ್ನು ಪ್ರಚಾರಕ್ಕೆ ತರಬೇಕು. ಅದರಿಂದ ನೀವು ತಿಳ್ಕೊಂಡು ಭಾವನೆಯನ್ನು ಅರ್ಥ ಮಾಡಿಕೊಂಡು ಎಲ್ಲರ ಪ್ರೀತಿಯನ್ನು ಗಳಿಸುವಂಥ ಪ್ರಯತ್ನ ಮಾಡಿ. ಹಾಗಾಗಿ ಆ ನಿಮಗೆ ಮ ಗಂಡನ ಮನೆಯಲ್ಲೂ ಸಹ ನಿಮ್ಮ ದಾಂಪತ್ಯ ಬದುಕು ತುಂಬ ಚೆನ್ನಾಗಿರುತ್ತೆ. ಅವರು ಸಂತೋಷವಾಗಿದ್ದರೆ ನಿಮ್ಮ ಯಜಮಾನರು ಕೂಡ ಸಂತೋಷವಾಗಿರ್ತಾರೆ. ಸಪ್ತಮಾಧಿಪತಿ ಶನಿ ಸಪ್ತಮದಿಂದ ಅಷ್ಟಮಿಗೆ ಹೋಗ್ತಾ ಇದ್ದಾನೆ. ಸ್ವಲ್ಪ ಪತಿಗೆ ಧನಹಾನಿಯಾಗುವಂಥದ್ದು, ಅಂದರೆ ನಿಮ್ಮ ಸಂಗಾತಿಗೆ ಎಲ್ಲ ಒಂದು ಕಡೆ ಅವರಿಗೆ ಆಕ್ಸಿಡೆಂಟ್ ಘಟನೆಗಳು ನಡೆಯುವಂಥದ್ದು, ಇದೆಲ್ಲವೂ ಸಂಭವನೀಯವಾಗಿದೆ. ಇದು ಮಾರ್ಚ್ ತಿಂಗಳು ನಂತರ ಆಗುವಂಥ ಘಟನೆ. ಹಾಗಾಗಿ ಜಾಗೃತಿ ವಹಿಸಿ ನಿಮ್ಮ ಯಜಮಾನರನ್ನು, ಅಂದರೆ ನಿಮ್ಮ ಪತಿ ಸಂಗಾತಿಯನ್ನು ಆದಷ್ಟು ಹತೋಟಿಯಲ್ಲಿ ಇಟ್ಟುಕೊಳ್ಳುವಂಥ ಪ್ರಯತ್ನ ಮಾಡಿ. ಅದರಿಂದ ಅವರ ಆರೋಗ್ಯ, ಅವರ ಮನಸ್ಸು, ಅವರ ದೇಹ ಇತ್ಯಾದಿಗಳು ಉತ್ತಮವಾಗಿ ಹೋಗಬೇಕು, ಚೆನ್ನಾಗಿರಬೇಕು ಅನ್ನೋದಕ್ಕೆ ವ್ಯವಸ್ಥೆ ಮಾಡಿ. ಮದುವೆಯ ವಿಷಯಗಳು ಬಂದಾಗ ಸಿಂಹರಾಶಿಯವರಿಗೆ ಆದಷ್ಟು ಮದುವೆಯನ್ನು ಈ ಮೇ ತಿಂಗಳದ ಅವಧಿಯ ಕಾಲದ ನಂತರ ಮಾಡಿದ್ರೂ ಉತ್ತಮ. ಯಾಕಂದರೆ ಗುರು ಏಕಾದಶಿಗೆ ಬರ್ತಾನೆ, ಕರ್ಮದಿಂದ ಚತುರ್ ಕರ್ಮ ದಶಮದಿಂದ ಏಕಾದಶಿಗೆ ಬರ್ತಾನೆ. ಆಗ ಮೇ ತಿಂಗಳು ಹದಿನಾಲ್ಕನೇ ತಾರೀಕಿನ ನಂತರ ಮದುವೆ ಬಗ್ಗೆ ಸಂಬಂಧ ಯೋಜನೆಗಳನ್ನು ಹಾಕೋದ್ರಿಂದ ಉತ್ತಮವಾದ ಬಲಾಬಲಗಳು ಸಿಗುತ್ತೆ. ಅಂದರೆ ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಕೊನೆಯವರೆಗೂ ಕೂಡ ಗುರುಬಲ ಸಿಗುತ್ತೆ, ಏಕಾದಶದ ಬಲ. ಹಾಗಿರೋದ್ರಿಂದ ಅಲ್ಲಿ ಮದುವೆಯ ಬಗ್ಗೆ ಯೋಚನೆ ಮಾಡಿ. ಆದರೆ ಮೇ ತಿಂಗಳದೊಳಗಡೆ ಯೋಚನೆ ಮಾಡಿದರೆ ಸುಮ್ಮನೆ ಅದು ಪೋಸ್ಟ್ಪೋನ್ ಆಗ್ತಾನೆ ಹೋಗುತ್ತೆ. ಹೀಗೆಲ್ಲ ಇದೆ. ಆಮೇಲೆ ಚತುರ್ಥ ಭಾವಕ್ಕೆ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ವ್ಯಾಜ್ಯಗಳು ನಿಮ್ಮ ಕುಟುಂಬದಲ್ಲಿದ್ದರೆ ಸ್ವಲ್ಪ ಸಮಸ್ಯೆಗಳಾಗುತ್ತೆ, ಇನ್ನೂ ತುಂಬ ಎಳೆಯುತ್ತೆ. ಹಾಗಿರೋದ್ರಿಂದ ಶತ್ರುಗಳು ಜಾಸ್ತಿ ಆಗ್ತಾರೆ. ಆ ಶತ್ರುಗಳಿಂದ ಏನಾಗುತ್ತೆ, ನಿಮ್ಮಲ್ಲಿ ನಿಮ್ಮ ವೀಕ್ನೆಸ್ಗಳನ್ನು ಅರ್ಥ ಮಾಡಿಕೊಂಡು ಭೂಮಿಗೆ ಸಂಬಂಧಪಟ್ಟಂಥ ವ್ಯಾಜ್ಯಗಳನ್ನು ನಿರ್ಮಾಣ ಮಾಡ್ತಾರೆ. ಹಾಗಿರೋದ್ರಿಂದ ಸ್ವಲ್ಪ ತಾವು ಜಾಗೃತರಾಗಿ ಅಂಥ ಒಂದು ವ್ಯಾಜ್ಯಗಳಿದ್ದರೆ ಆದಷ್ಟು ಮುಂದೂಡಿದ್ರೂ ಪರವಾಗಿಲ್ಲ, ಅಲ್ಲಿ ಸು ಸುಮ್ಮನೆ ನೀವಲ್ಲಿ ವಿರೋಧಾತ್ಮಕವಾದ ಬೆಳವಣಿಗೆಯನ್ನು ಬೆಳೆಸ್ಕೋಬೇಡಿ ಅಂತ ಹೇಳ್ತಾ, ನೀವು ಮುಖ್ಯವಾಗಿ ಸಿಂಹರಾಶಿಯವರು ಮಾಡಬೇಕಾಗಿದ್ದಿಷ್ಟೇ, ಶಿವನ ದೇವಾಲಯ ಶಿವನ ದೇವಾಲಯಕ್ಕೆ ಹೋಗಬೇಕು. ಪ್ರತಿ ಸೋಮವಾರ ದಿವಸ ಈ ನೀರು ಮತ್ತು ಅಂದರೆ ಜಲ ಜೊತೆಗೆ ನೀವು ಬಿಲ್ವಪತ್ರೆ ಈ ಎರಡನ್ನು ಶಿವನಿಗೆ ಪ್ರತಿ ಸೋಮವಾರ ಅರ್ಪಿಸ್ತಾ ಹೋಗ್ತಾ ಇದೆ. ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಏನು ಶಕ್ತಿ ಇದೆ, ಶನೇಶ್ವರನ ಎಫೆಕ್ಟ್ ಇದೆ, ಅದೆಲ್ಲವೂ ಕಡಿಮೆ ಆಗುತ್ತೆ. ಯಾಕಂದರೆ ಆ ಶಿವನಿಗಿಂತಲೂ ಶಕ್ತಿಶಾಲಿಯಾದಂಥವನು ಯಾರೂ ಇಲ್ಲ. ಹಾಗಿರೋದ್ರಿಂದ ಶಿವನನ್ನು ಆರಾಧನೆ ಮಾಡಿಕೊಡಿ. ನಿಮ್ಮ ರಾಶಾಧಿಪತಿ ವಿಶೇಷವಾಗಿ ಶಿವನೇ. ಯಾಕಂತ ಹೇಳಿದರೆ ಸೂರ್ಯನಿಗೆ ಅಂಶ, ಶಿವನ ಅಂಶದಿಂದ ಸೂರ್ಯ ಹುಟ್ಟಿದಂಥದ್ದು. ಹೀಗಿರೋದ್ರಿಂದ ಆ ಶಿವನನ್ನು ವಿಶೇಷವಾಗಿ ಬೆಳೆಸಿ ಶಿವನಿಗೆ ಆರಾಧನೆಯನ್ನು ಮಾಡಿ ಪ್ರತಿ ಸೋಮವಾರ ಆದಷ್ಟು. ಮತ್ತು ಪ್ರದೋಷ ಕಾಲ ಅಂತ ಹೇಳ್ತೀವಿ, ನಿಮಗೆ ಅರ್ಥ ಆಗಿರಬಹುದು. ದ್ವಾದಶಿಗೆ ಪ್ರತಿ ತಿಂಗಳು ಎರಡು ಸಾರಿ ಪ್ರಶೋ ಪ್ರದೋಷ ಬರುತ್ತೆ, ಶುಕ್ಲ ಪ್ರದೋಷ ಮತ್ತು ಕೃಷ್ಣ ಪ್ರದೋಷ ಅಂತ ಬರುತ್ತೆ. ಅಂಥ ಸಂದರ್ಭದಲ್ಲಿ ಪ್ರದೋಷದ ಕಾಲದಲ್ಲಿ ವಿಶೇಷವಾಗಿ ಉಪವಾಸಗಳನ್ನು ಮಾಡುವಂಥದ್ದು. ದ್ವಾದಶಿಯ ದಿವಸ ಕೆಲವು ಜನ ಏಕಾದಶಿ ದಿವಸ ಉಪವಾಸ ಮಾಡ್ತಾರೆ, ಅದೆಲ್ಲ ವ್ರತಗಳು. ಇಲ್ಲಿ ನಾನು ದೋ ದ್ವಾದಶಿಯ ವ್ರತ ಪ್ರಯೋಗ ಪ್ರವೇಶವನ್ನು ಮಾಡುವಂಥದ್ದು. ದ್ವಾದಶಿ ದಿವಸ ಭೋಜನಾದಿಗಳನ್ನು ವರ್ಜನೆ ಮಾಡಿಕೊಂಡು ಸಂಧ್ಯಾಕಾಲದಲ್ಲಿ ಗೋಧೂಳಿ ಕಾಲದಲ್ಲಿ ವಿಶೇಷವಾಗಿ ಶಿವನಿಗೆ ಆರಾಧನೆ ಮಾಡೋದ್ರಿಂದ ಏನಾಗುತ್ತೆ, ಆವತ್ತಿನ ದಿವಸದಲ್ಲಿ ಆ ಪ್ರದೋಷದಿಂದ ಮುಕ್ತರಾಗ್ತೀರಿ. ನಿಮ್ಮಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿ ಡೆವಲಪ್ಮೆಂಟ್ ಆಗುತ್ತೆ. ಅವನು ಶಿವನ ಒಂದು ಕೃಪೆಗೆ ನೀವು ಪಾತ್ರರಾಗ್ತೀರಿ ಅಂತ ಹೇಳ್ತಾ ಸಿಂಹರಾಶಿ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.